Hi friends, good morning, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗಿನ ಜಾವ ಇವಾಗ ಒಂದು 7 o'clock ಆಗಿದೆ. ಮಾರ್ನಿಂಗ್ ಎದ್ದ ತಕ್ಷಣ ಹಾಲೆಲ್ಲನೂ ಕಾಯಿಸ್ಕೊಳ್ತಾ ಇದ್ದೆ. ಸೊ ಬಿಸಿಲು ಕೂಡ ತುಂಬಾ ಬರ್ತಾಯಿತ್ತು. ಎದ್ದ ತಕ್ಷಣ ಬಂದು ನೆಕ್ಸ್ಟು ನಾನು ಹಾಲನ್ನು ಹಾಕಿಸ್ಕೊಂಡು ಬಂದು ಹಾಲು ಕಾಯಿಸ್ಕೊಂಡು ಬಿಡ್ತೀನಿ. ಸೊ ನನಗೇನಾದ್ರು ಕಾಫಿ ಬೇಕು ಅಂದರೆ ಕಾಫಿ, ಶಿವರ್ಗೆ ಬೂಸ್ಟ್ ಬೇಕಂದರೆ ಬೂಸ್ಟ್, ಆ್ಯಂಡ್ ಅಮ್ಮಂಗೆ ಹಾಲು ಕೊಟ್ಟಾದಮೇಲೆ ನೆಕ್ಸ್ಟು ತಿಂಡಿ ಪ್ರಿಪೇರ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ತೀನಿ. ಇವತ್ತು ರೊಟ್ಟಿ ಮಾಡ್ಕೊಳ್ತಾ ಇದ್ದೆ. ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನೀನು ಇವಾಗ ಮಾರ್ಕೆಟ್ಗೆ ಹೋಗಬೇಕು ಅಂತ ಅಂದ್ಕೊಂಡೆ. ನಾನು ಮತ್ತು ಅಕ್ಕ ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಹೋದ್ಮೇಲೆ ಹೇಳ್ತೀನಿ ಏನು ಪರ್ಚೇಸಿಂಗ್ ಅಂತ. ಸೊ ಹೋಗಬೇಕು ಇವತ್ತು. ನಾನೊಂದು 2:30 3 o'clock ಅಷ್ಟರಲ್ಲೆಲ್ಲ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಡ್ಯೂಟಿಗೆ ಅಂತ ಏನು ಬರ್ತಾ ಇಲ್ಲ ಇವಾಗ. ಡ್ಯೂಟಿಗೆ ನಾನು ಲೀವ್ ಹಾಕಿದ್ದೀನಿ ಅಂತಲೇ ಹೇಳ್ಬೋದು, ಯಾಕಂದರೆ ನಮ್ಮ ಅತ್ತೆಗೆ ಹುಷಾರಿಲ್ಲ, ಹಾಗಾಗಿ. ಸೊ ಒಂದು 2-3 ಗಂಟೆ ಅಷ್ಟರಲ್ಲೆಲ್ಲ ನಾನು ಮನೆಗೆ ಹೊರಡಬೇಕು. ಅಷ್ಟರಲ್ಲಿ ನಂದು ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸಗಳಿತ್ತು, ಮುಗಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಮಂಡ್ಯಕ್ಕೆ ಬಂದಿದ್ದೆ. ಹಾಗಾಗಿ ಡೈಲಿ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡಿಕೊಂಡೆ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಮಾರ್ಕೆಟ್ಗೆ ಹೋಗೋಣ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಅಲ್ಲೇ ರೆಡಿ ಬ್ಲೌಸ್ ಆಗಿರ್ಬೋದು, ಹಾಗೆ ಇವಾಗ ಟ್ರೆಂಡಿಂಗಲ್ಲಿರುವಂತಹ ಬ್ಲೌಸ್, ಈ ಡಿಸೈನ್ ವೆಲ್ವೆಟ್ದು ಏನು ಕಾಣಿಸ್ತದೆ ಅದು ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ. ಸೊ ಆ ಬ್ಲೌಸ್ನೆಲ್ಲ ಮಾರ್ತಾಯಿದ್ರು. ಎಷ್ಟು 1.5 ಮೀಟ್ರೇನೋ ಇರುತ್ತೆ, ಬರೀ 100 ರುಪೀಸು. ಬಟ್ ನಾವು ಕಟ್ ಪೀಸ್ ಸೆಂಟ್ರಲ್ಲಿ ತೊಗೊಳ್ತೀವಿ ಅಂದರೆ 1 ಮೀಟ್ರಿಗೆ 200 ರುಪೀಸ್ ಆಗುತ್ತೆ. ಕ್ವಾಲಿಟಿ ವೈಸು ಸೇಮ್ ಇತ್ತು. ಅಲ್ಲಿ ಮಾಮೂಲಿ ಕಟ್ ಪೀಸಲ್ಲಿ ಹೆಂಗೆ ಸಿಗುತ್ತೆ ಅದೇ ಥರ ಕ್ವಾಲಿಟಿ ವೈಸ್ ಇತ್ತು. ಸೊ ಅಕ್ಕ ಇದರಲ್ಲಿ 2ರಿಂದ 3 ಕಲರ್ ತೊಗೊಂಡ್ರು, I mean ತೊಗೊಂಡ್ರು. ನಾನು ತೊಗೊಳ್ಳೋದ ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಹತ್ರ ಆಲ್ರೆಡಿ ಎಲ್ಲ ಕಲರ್ಸು ಇತ್ತು. ಇದರಲ್ಲಿ ಬ್ಲ್ಯಾಕು ಇತ್ತು, ಎಲ್ಲ ಆಯಿತು. ನೆಕ್ಸ್ಟ್ ಎಲ್ಲ ಮುಗಿಸ್ಕೊಂಡು ಗೋಲ್ಡ್ ಶಾಪ್ಗೆ ಹೋದ್ವಿ. ಸೊ ಇಯರಿಂಗ್ ನೋಡ್ತಾಯಿದ್ವಿ. ಇಯರಿಂಗು ತುಂಬ ದಿನದಿಂದ ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ಈ ಪ್ಯಾಟ್ರನಲ್ಲಿ ಸಿಂಪಲ್ಲಾಗಿ ಲೈಟ್ ವೆಯ್ಟಾಗಿ ಜುಮ್ಕಾ ಇದೆ, ಬಟ್ ಅದ್ರ ಜೊತೆಗೆ ಈ ಥರದೊಂದು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ನೆಕ್ಸ್ಟು ನಾವು ನೋಡಿದ್ದು ಈ ಜುಮ್ಕಾ. ಈ ಜುಮ್ಕಾನ ನಾವು ಫೈನಲಿ ಪರ್ಚೇಸ್ ಕೂಡ ಮಾಡಿದ್ವಿ. ನೋಡೋಕ್ಕೊಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಟಿಕ್ ಜುಮ್ಕಾ ನಮ್ಮ ಹತ್ರ ಆಲ್ರೆಡಿ ಇದೆ, ಬಟ್ ಈ ಥರನೂ ಬೇಕು ಅಂತ ಅನ್ನಿಸ್ತಾ ಇತ್ತು. ಇದು ನ್ಯೂ ಪ್ಯಾಟ್ರನ್ ಆಗಿರೋದ್ರಿಂದ ಚಂದನಿಗಾಗಿರ್ಬೋದು, ಅಕ್ಕಂಗಾಗಿರ್ಬೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಈ ಪ್ಯಾಟ್ರನ್ ತೊಗೊಂಡ್ವಿ, ಇರಲಿ ಅಂದ್ಕೊಂಡು. ನನಗೂ ಕೂಡ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ನಾನು ಕೂಡ ವೇರ್ ಮಾಡಿ ನೋಡಿದೆ.
ನೆಕ್ಸ್ಟ್ ಅಲ್ಲಿಂದ ಬಂದಮೇಲೆ ಪಾನಿಪುರಿ ತಿನ್ನೋಕೆ ಹೋಗಿದ್ವಿ. ಪಾನಿಪುರಿ ನನಗೆ ಇತ್ತೀಚೆಗೆ ಅಷ್ಟೊಂದು ಟೈಮ್ ಸಿಗ್ತಾ ಇರಲಿಲ್ಲ ತಿನ್ನೋಕ್ಕೆ. ಹಾಗಾಗಿ ಅಮ್ಮ, ನಾನು, ಅಕ್ಕ ಪಾನಿಪುರಿ ತಿನ್ಕೊಂಡು gold shopping ಇತ್ತಲ್ಲ ಸ್ವಲ್ಪ ಮಾಡಿಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಸೊ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದು ಆ ಎಕ್ಸ್ಪೆಕ್ಟಲ್ಲೇ ಸಿಕ್ತು. ಡಿಸೈನ್ಸ್ ನಾವು ಒಂದು 2ರಿಂದ 3 ನೋಡಿದ್ವಿ, ಅದೇ ಸಿಕ್ತು ಅಂತಲೇ ಹೇಳ್ಬೋದು. ಸೊ ನಾನು ಪಾನಿಪುರಿ ತಿನ್ನಬೇಕಾದ್ರೆ ಅಕ್ಕ ಕಿಂಡಲ್ ಮಾಡ್ತಾಯಿದ್ರು, ಗರ್ಲ್ಸು ಪಾನಿಪುರಿ ಗೋಬಿ ಇವೆಲ್ಲ ಊಟ ಸೇರಲ್ಲ ಅಂತಂದ್ರೂ ಒಂದು ಪಕ್ಷ ಪಾನಿಪುರಿ ಆ್ಯಂಡ್ ಗೋಬಿ ಇಷ್ಟ ಆಗಲ್ಲ ಅನ್ನೋ ಹುಡುಗಿರೇ ಇಲ್ಲ ಅಂತ ಅನಿಸುತ್ತೆ. ಆ ಲಿಸ್ಟಲ್ಲಿ ನಾನು ಕೂಡ. ಅದಾದಮೇಲೆ ನಾನು ಮನೆಗೆ ಹೊರಡ್ತಾ ಇದ್ದೆ, ಲಕ್ಕಿ ಕೂಡ ಬರ್ತಾ ಇದ್ದ ಹಿಂದೆಗಡೆ. ಅವನ್ನ ಹಿಡಿದು ನಮ್ಮ ಅಮ್ಮಂಗೆ ಕೊಟ್ಟೆ. ಸೊ ನಾನಿವಾಗ ಕೆಲ್ಸಕ್ಕೆ ಬರ್ತಾಯಿಲ್ಲ ಸ್ವಲ್ಪ ದಿನ, ಆಲ್ರೆಡಿ ಹೇಳಿದ್ನಲ್ಲ ಅಮ್ಮಂಗೆ ಹುಷಾರಿಲ್ಲ ಅಂತ, ಹಂಗಾಗಿ ಕೆಲ್ಸಕ್ಕೆ ಬರ್ತಾಯಿಲ್ಲ. ಸೊ ನಾನು ಸ್ವಲ್ಪ ಪರ್ಚೇಸಿಂಗ್ ಇತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ಬಂದೆ ಅಂತಲೇ ಹೇಳ್ಬೋದು. ಸೊ ಉಪ್ಪು ಸಾಂಬಾರು ಮಾಡ್ಕೊಳ್ತಾ ಇದ್ದೆ, ಮೊಳಕೆ ಕಾಳು ಉಪ್ಪು ಸಾಂಬಾರು. ಈ ರೀತಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಫಸ್ಟು ಒಂದು ತಪ್ಪಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು, ಒಂದು ಸಣ್ಣ ಈರುಳ್ಳಿ ಕಟ್ ಮಾಡಿಕೊಂಡು ಮೊಳಕೆ ಕಾಳನ್ನ ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಉಪ್ಪು ಸಾಂಬಾರು. ಇದು ಈ ರೆಸಿಪಿನ ನಾನು ಮಾಮೂಲಿ ಶಿವವ್ರ ಮನೆಗೆ ಬಂದಮೇಲೆ ಕಲ್ತಿದ್ದು ಅಂತಲೇ ಹೇಳ್ಬೋದು. ಸೊ ನಾನು ಯಾವ ಡೈರೆಕ್ಟ್ ಬೇಯೋಕೆ ಪಡ್ತಾಯಿದ್ದೆ ಉಪ್ಪು ಸಾಂಬಾರು ಮಾಡಬೇಕಾದ್ರೆ, ಬಟ್ ಇಲ್ಲಿಗೆ ಬಂದಮೇಲೆ ಮೊಳಕೆ ಸಾಂಬಾರನ್ನ ಈ ಥರ ಫ್ರೈ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಅದರಲ್ಲೂ ಉಪ್ಪು ಸಾಂಬಾರನ್ನ ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ನಾನು ಕೂಡ ಟ್ರೈ, ಅಮ್ಮ ಹೇಳಿಕೊಟ್ಟಿದ್ರು, ಅದೇ ರೀತಿ ಟ್ರೈ ಮಾಡಿದೆ. ಸೊ ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊಳಕೆ ಕಾಳು ಆ್ಯಂಡ್ ವಾರದಲ್ಲಿ ಒನ್ ಆರ್ ಟೂ ಟೈಮ್ಸ್ ಆದರೂ ಯೂಸ್ ಮಾಡ್ತಾ ಇರಬೇಕು. ಹೆಲ್ತ್ಗೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಸೊ ನಾವು ಮಿಕ್ಸ್ ಕಾಳನ್ನ ಮೊಳಕೆ ಕಟ್ಕೊಂಡಿದ್ವಿ. ಹೆಸ್ರು ಕಾಳು, ಬಟಾಣಿ, ಹುರುಳಿಕಾಳು, ಕಡಲೆಕಾಳು, ಅವರೆಕಾಳು ಇಷ್ಟನ್ನು ನಾವು ಮೊಳಕೆ ಕಟ್ಕೊಂಡು ಇಟ್ಕೊಂಡಿರ್ತೀವಿ. ಇದೆಲ್ಲ ಫ್ರೈ ಆದಮೇಲೆ ನಮಗೆ ಎಷ್ಟು ಉಪ್ಪು ಸಾಂಬಾರು ಬೇಕಾಗುತ್ತೆ ಅಷ್ಟು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಂಡು ಒಂದು ಅರ್ಧ ಬೆಂದೈತೆ ಅಂದಾಗ ಒಂದು ಟೊಮೊಟೊ ಹಾಕ್ಕೋಬೇಕಾಗುತ್ತೆ. ನಿಮ್ಮದು ಕ್ವಾಂಟಿಟಿ ಎಷ್ಟು ತೊಗೊಂಡಿರ್ತೀರ ಅಷ್ಟು. ಸೊ ಇವಾಗ ಉಪ್ಪು ಸಾಂಬಾರು ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಸ್ವಲ್ಪ ಕರಿಬೇವು, ಹಸಿ ಕರಿಬೇವು ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತಲೇ ಹೇಳ್ಬೋದು. ಕೊತ್ತಂಬರಿ ಸೊಪ್ಪು ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದ್ರ ನೆಕ್ಸ್ಟ್ ಆದಮೇಲೆ ಸ್ವಲ್ಪ ಕರಿಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಕರಿಮೆಣಸನ್ನು ಜಾಸ್ತಿ ಯೂಸ್ ಮಾಡ್ಬೋದು, ಬಟ್ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಾವು ಖಾರ ಮೆಣಸಿನ್ಕಾಯಿನ ಯೂಸ್ ಮಾಡೋದ್ರಿಂದ ಸ್ವಲ್ಪ ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಅದಾದಮೇಲೆ 1ರಿಂದ 2 ದಪ್ಪದು ಬೆಳ್ಳುಳ್ಳಿ ಆಗಿದ್ದರೆ ಒಂದು ಬೆಳ್ಳುಳ್ಳಿ ಸಾಕಾಗುತ್ತೆ. ಚಿಕ್ಕ ಬೆಳ್ಳುಳ್ಳಿ ಆಗಿದ್ದರೆ ಒಂದೆರಡು ಬೆಳ್ಳುಳ್ಳಿನ ಹಾಕ್ಕೋಬೇಕಾಗತ್ತೆ. ಸೊ ಮೇನ್ ಇದಕ್ಕೆ ಬೆಳ್ಳುಳ್ಳಿನೇ ಟೇಸ್ಟು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನು ಒಣಮೆಣ್ಸಿನ್ಕಾಯಿನ ಈ ಥರ ತವದಲ್ಲಿ, ಅಂದರೆ ಒಂದು ವೇಸ್ಟ್ ತವ ಇದೆ, ಅದರಲ್ಲಿ ರೊಟ್ಟಿ ಏನು ಮಾಡಲ್ಲ, ಸೊ ದೋಸೆ ರೊಟ್ಟಿ ಮಾಡಲ್ಲ, ಅದನ್ನ ಇಟ್ಕೊಂಡಿದ್ವಿ ಈ ಥರ ಮೆಣಸಿನ್ಕಾಯಿ ಸುಡೋಕ್ಕೆ ಅಂತಲೇ ಹೇಳ್ಬಿಟ್ಟು. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಈ ಥರ ಮೆಣಸಿನ್ಕಾಯಿ ಸುಟ್ಕೊಂಡ್ರೆ ಘಾಟು ಬರೋಲ್ಲ ಆ್ಯಂಡ್ ಬೇಗನೆ ಫ್ರೈ ಕೂಡ ಆಗುತ್ತೆ. ಸೊ ಹಂಗಾಗಿ ನಾನು ಯಾವಾಗಲೂ ಇದೇ ಮೆಥಡ್ ಯೂಸ್ ಮಾಡೋದು. ಸುಟ್ಕೊಂಡಿರುವಂತಹ ಒಣಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ನಾವು ರುಬ್ಕೋಬೇಕಾಗತ್ತೆ. ಸೊ ನೀರು ಹಾಕ್ಬಾರ್ದು ಇದಕ್ಕೆ. ಉಪ್ಪು ಸಾಂಬಾರು ನಾವು ಬೇಯೋಕ್ಕೆ ಏನು ಹಾಕಿರ್ತೀವಿ ಅದನ್ನೇ ಹಾಕಬೇಕಾಗತ್ತೆ, ಆವಾಗ ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಆರಿದ್ಮೇಲೆ ಹಾಕ್ಬಿಟ್ಟು ರುಬ್ಬಿದ್ರೆ ಉಪ್ಪು ಸಾಂಬಾರು ಖಾರ ರೆಡಿ ಆಗುತ್ತೆ. ಸೊ ಉಪ್ಪು ಸಾಂಬಾರು ಏನಪ್ಪ ಮಾಡೋದು ಗೊತ್ತಿಲ್ವ, ಎಲ್ಲನೂ ಶೇರ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಂದ್ಕೋಬೋದು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ಸ್ವಲ್ಪ ಆ ಕಡೆ ಈ ಕಡೆ ಇರುತ್ತೆ ರೆಸಿಪಿಗಳು. ಹಾಗಾಗಿ ನಾನು ಈ ಥರ ನಿಮಗೂ ಕೂಡ ಶೇರ್ ಮಾಡಿಕೊಂಡೆ, ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಆ್ಯಂಡ್ ನಮ್ಮ ಸೈಡ್ ಯಾವ ಥರ ಮಾಡ್ತೀವಿ ಅಂತ ಅಷ್ಟೇ. ಒಂದೊಂದು ಸೈಡು ಒಂದೊಂದು ಥರ ಮಾಡ್ತಾರೆ. ಹಾಗಾಗಿ ಇವಾಗ ಉಪ್ಪು ಸಾಂಬಾರು ಖಾರ ಎಲ್ಲ ರುಬ್ಕೊಂಡಿರೋದೆಲ್ಲನೂ ಕೂಡ ನಾನೊಂದು ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು 2 ಟೈಮ್ಸ್ ಉಪ್ಪು ಸಾಂಬಾರ್ಗೆ ಆಗುತ್ತೆ. ಸ್ವಲ್ಪ ಹೊರ್ಗಡೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಳ್ತೀವಿ ಯಾವಾಗ್ಲೂ. ಉಪ್ಪು ಸಾಂಬಾರು ಖಾರ ರೆಡಿ ಆಯಿತು. ಉಪ್ಪು ಸಾಂಬಾರು ಖಾರ ರುಬ್ಬಿರುವಂತಹ ಜಾರ್ಗೆನೆ ನಾನು ಆಲ್ರೆಡಿ ನಾನು ಬೇಯಿಸ್ಕೊಂಡಿರುವಂತಹ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿನೂ ಹಾಕ್ಕೋಬೋದು, ಒಂದೇ ಜಾಸ್ತಿ ಅಂತ ಅನಿಸುತ್ತೆ. ಹಾಗಾಗಿ ನಾನು ಒಂದೇ ಟೊಮೊಟೊ ಹಾಕ್ಕೊಂಡು ಅದನ್ನು ಕೂಡ ರುಬ್ಕೊಂಡೆ. ಈ ಥರ ತರ್ತರಿಯಾಗಿ ರುಬ್ಕೊಂಡು ಬೇಯ್ತಾ ಇರುವಂತಹ ಉಪ್ಪು ಸಾಂಬಾರ್ಗೆ ಹಾಕ್ಕೊಂಡ್ರೆ ಫೈನಲಿ ಉಪ್ಪು ಸಾಂಬಾರು ರೆಡಿ ಆಗುತ್ತೆ. ನೋಡ್ತಾ ಈ ಥರ ತರ್ತರಿಯಾಗಿ ರುಬ್ಕೋಬೇಕು, ಟೊಮೊಟೊ ಜಾಸ್ತಿ ನುಣ್ಣಗಾಗೋ ಅಗತ್ಯ ಏನಿಲ್ಲ. ಸೊ ಕಾಳು ಆಲ್ರೆಡಿ ಬೆಂದಿದೆ, ಅದಕ್ಕೇ ನಾನಿವಾಗ ಟೊಮೊಟೊ ಏನು ಬೇಯಿಸ್ಕೊಂಡು ರುಬ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಉಪ್ಪು ಸಾಂಬಾರು ರೆಡಿ ಆಗುತ್ತೆ. ಆಲ್ರೆಡಿ ಕಾಳೆಲ್ಲ ಬೆಂದಿದೆ ಅಲ್ಲ, ಹಾಗಾಗಿ ಇವಾಗ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಉಪ್ಪು ಸಾಂಬಾರು ರೆಡಿ ಆಗುತ್ತೆ. ಸೊ ನಾನು ಶಿವರ ಮನೆಗೆ ಬಂದಮೇಲೆ ಈ ಥರ ಅಂದರೆ ಸ್ವಲ್ಪ ಚೇಂಜಸ್, ಉಪ್ಪು ಸಾಂಬಾರು ನನಗೂ ಮಾಡೋಕ್ಕೆ ಬರ್ತಿತ್ತು ಆ್ಯಂಡ್ ನಮ್ಮ ಮನೇಲೂ ನಾನೇ ಮಾಡ್ತಾಯಿದ್ದಿದ್ದು, ಬಟ್ ಇಲ್ಲೊಂದು ಸ್ವಲ್ಪ ಚೇಂಜಸ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಬೆಟ್ಟದ ನೆಲ್ಲಿಕಾಯಿ ಮತ್ತು ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡ್ಕೊಳ್ತಾ ಇದ್ದೆ. ಇದೊಂದು 2 ಡೇಸ್ ಬ್ಯಾಕೇನೆ, ಒನ್ ಡೇ ಆದ್ರೂ ಆಗುತ್ತೆ. ಇದಕ್ಕೆ ಉಪ್ಪು ಹಾಕಿ ಕೂತ್ಬಿಟ್ಟು ಅದನ್ನು ಉಪ್ಪು ಹಾಕಿ ನೆನೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿಗೆ. ಹಾಗಾಗಿ 1 ಡೇ ಆರ್ 2 ಡೇಸ್ ಮುಂಚೆನೇ ಈ ಥರ ಕೂದ್ಬಿಟ್ಟು ಅದ್ರ ಮೇಲೆಲ್ಲ ಉಪ್ಪೆಲ್ಲ ಉದುರಿಸ್ಬಿಟ್ಟು ಚೆನ್ನಾಗಿ ನೆನೆಯೋ ಥರ ಮಾಡಿದ್ದೀವಿ. ಅದಾದಮೇಲೆ ಖಾರಕ್ಕೆ ಏನೇನು ಬೇಕಾಗುತ್ತೆ ಅಂತಂದರೆ ಒಣಮೆಣ್ಸಿನ್ಕಾಯಿ ಬೇಕಾಗುತ್ತೆ. ಸೊ ನನಗೆ ಉಪ್ಪಿನಕಾಯಿ ಸೀರಿಯಸ್ಲಿ ನಾನು ಒಂದ್ಸಲ ಕೂಡ ಟ್ರೈ ಮಾಡಿರಲಿಲ್ಲ, ಅಮ್ಮನ ಕೈಲಿ ಹೇಳಿಸ್ಕೊಂಡು ಮಾಡ್ತಾಯಿದ್ದೆ. ಸೊ ಉಪ್ಪಿನಕಾಯಿದು ಫಸ್ಟ್ ಟೈಮ್ ಮಾಡಿದ್ರೂ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಬೆಟ್ಟದ ನೆಲ್ಲಿಕಾಯಿ ನಾನು ತಂದು 1 ವೀಕೇ ಆಗಿತ್ತು, ಬಟ್ ಅದನ್ನೆಲ್ಲ ಕಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇವಾಗ ಕಟ್ ಮಾಡಿ ಅದನ್ನು ನೆನೆಯಾಕಿದ್ಮೇಲೆ ಹಾಗೇ ನೆನೆಯಾಕಿರೋದು ತಿಂದ್ರೂ ತುಂಬ ಅಂದರೆ ಹುಳಿ ಏನು ಬರ್ತಾ ಇರಲಿಲ್ಲ, ಚೆನ್ನಾಗಿತ್ತು ಒಂಥರ. ಸೊ ಇವಾಗ ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ, ತೊಟ್ಟನ್ನೆಲ್ಲ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ಉಪ್ಪಿನಕಾಯಿ ಆದರೂ ಅಷ್ಟೇ, ಒನ್ ಡೇ ಆದ್ರೂ ಉಪ್ಪಲ್ಲಿ ನೆನೆ ಹಾಕಬೇಕಾಗತ್ತೆ. ಸೊ ನಾವು ಯಾವ ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ ಆ ಉಪ್ಪಿನಕಾಯಿಗೆ ನಿಮಗೆ ಎಷ್ಟು ಖಾರ ಬೇಕಾಗುತ್ತೆ ಅಷ್ಟು ಒಣಮೆಣ್ಸಿನ್ಕಾಯನ್ನ ಹಾಕ್ಕೋಬೇಕು. ಕೆಮ್ಮೊಣಮೆಣ್ಸಿನ್ಕಾಯನ್ನು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಕೆಮ್ಮಣ್ಣು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಖಾರನೂ ಚೆನ್ನಾಗಿರುತ್ತೆ ಆ್ಯಂಡ್ ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಲ್ಲರೂ ಕೆಮ್ಮಣ್ಣು ಮೆಣಸಿನ್ಕಾಯೇ ಯೂಸ್ ಮಾಡೋದು. ಸೊ ಎಲ್ಲರೂ ಏನೋ ಗೊತ್ತಿಲ್ಲ, ನಮ್ಮ ಮನೇಲಿ ಕೆಮ್ಮಣ್ಣು ಮೆಣಸಿನ್ಕಾಯೇ ಯೂಸ್ ಮಾಡೋದು. ಸೊ ಇವಾಗ ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಳ್ತಾ ಇದೆ. ಫೈನಲಿ ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕ್ಕೊಂಡಾಯಿತು. ಇವಾಗ ಅದಕ್ಕೆ ಬೇಕಾಗಿರುವಂತಹ ಸಾಮಾನುಗಳು ನೆಕ್ಸ್ಟ್ ಇನ್ನೇನಪ್ಪ ಅಂತಂದರೆ, ಒಂದು ಬಾಣಲಿಗೆ ನಾನು ಸ್ವಲ್ಪ ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ತೊಗೋಬೋದು, ಜಾಸ್ತಿ ಮಾಡ್ತಾಯಿದ್ರೆ ಜಾಸ್ತಿನ. ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಒಂದು ಬಾಣಲಿಗೆ ಇಟ್ಕೊಂಡಿದ್ದೀನಿ, ಗ್ಯಾಸ್ ಮೇಲೆ ಇಟ್ಕೊಂಡು. ಸೊ ಸ್ವಲ್ಪ 1 ಸ್ಪೂನಷ್ಟು ಮೆಂತ್ಯ, ಹಾಗೆ 1 ಸ್ಪೂನಷ್ಟು ಜೀರಿಗೆ, ಹಾಗೆ ಕಾಳು ಮೆಣಸು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕಾಗತ್ತೆ. ಸೊ ಅದಾದಮೇಲೆ ನಾವು ಇದಕ್ಕೆ 1ರಿಂದ 2 ಸ್ಪೂನು ಸಾಸಿವೆನೂ ಕೂಡ ಇದಕ್ಕನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಅಂತಂದರೆ ಒಂದು ಅರ್ಧ ಫ್ರೈ ಆಗಿರಬೇಕು. ಇದನ್ನು ಇವಾಗ ಒಂದು 2 ನಿಮಿಷ ಚೆನ್ನಾಗಿ ಈ ಥರ ಸಣ್ಣ ಉರಿಲೇ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರುಬ್ಬಕ್ಕೂ ಕೂಡ ತುಂಬ ಆರಾಮಾಗಿ ರುಬ್ಬೋದು. ಸೊ ನಿಮ್ಮ ಕಡೆ ಯಾವ ರೀತಿ ಉಪ್ಪಿನಕಾಯಿ ಮಾಡ್ತೀರಾ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಮಾಡ್ತಿರೋ ಪ್ರೊಸೆಸಿಂಗಲ್ಲೇ ಇರುತ್ತಾ ಅಥವಾ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜಸ್ ಇರುತ್ತಾ ಅಂತ. ಸೊ ಇವಾಗ ಇದು ಆಲ್ಮೋಸ್ಟ್ ಚೆನ್ನಾಗಿ ಫ್ರೈ ಆಗಿದೆ. ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಒಂದು ಜಾರ್ಗೆ ನಾನು ಒಣಮೆಣ್ಸಿನ್ಕಾಯಿನೆಲ್ಲ ಹಾಕ್ಕೊಂಡಿದ್ನಲ್ಲ, ಅದಕ್ಕೇ ಇವಾಗ ಫ್ರೈ ಮಾಡ್ಕೊಂಡಿರುವಂತಹ ಸಾಮಾನುಗಳೆಲ್ಲನೂ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ 1ರಿಂದ 2 ಬೆಳ್ಳುಳ್ಳಿನೂ ಕೂಡ ಹಾಕೋಬೇಕಾಗತ್ತೆ. ಸೊ ದಪ್ಪ ಇತ್ತು ಅಂತಂದರೆ ಒಂದು 2 ಬೆಳ್ಳುಳ್ಳಿ ಸಾಕಾಗುತ್ತೆ. ಏನಾದರೂ ಸಣ್ಣ ಇತ್ತು ಅಂತಂದರೆ, ಇಲ್ಲಾಂದರೆ 3ರಿಂದ 4 ಬೆಳ್ಳುಳ್ಳಿ ಬೇಕಾಗುತ್ತೆ. ಯಾಕಂದರೆ ನಮ್ಮದು ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ. ಸೊ ನಾನು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡು ಹಾಕ್ಕೊಳ್ತಾ ಇದ್ದೆ. ಸೊ ಬೆಳ್ಳುಳ್ಳಿ ರೈಟು 400 ಸಮಥಿಂಗ್ ಆಗಿದೆ. ಇದೇ ಫಸ್ಟ್ ಅನಿಸುತ್ತೆ 400 ಆಗಿರೋದು. ಸೊ ಇವತ್ತೇನೋ 450ನೂ ಕೂಡ ಆಗಿದೆ. ಸೊ ಇಷ್ಟು ಸಾಮಾನನ್ನ ನಾವು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ಸೊ ಬೆಳ್ಳುಳ್ಳಿ ಎಲ್ಲನೂ ಬಿಡಿಸ್ಕೊಳ್ತಾ ಇದೆ. ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಹಸಿ ಇತ್ತು ತುಂಬಾ. ಮಾರ್ಕೆಟಲ್ಲಿ ಇವತ್ತು ತಂದಿದ್ದು. ಬೆಳ್ಳುಳ್ಳಿ ರೇಟು ಕೇಳಿಬಿಟ್ಟು ಶಾಕ್ ಆಯಿತು ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಈ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಸೊ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ರುಬ್ಕೊಂಡಾದಮೇಲೆ ಸ್ವಲ್ಪ ಒಂದು ಇಲ್ಲಾಂದ್ರೂ ಒಂದು 10 ಅಷ್ಟು ಹಸಿಮೆಣ್ಸಿನ್ಕಾಯಿನೂ ಕೂಡ 2 ಭಾಗ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಖಾರ ಜಾಸ್ತಿ ಬೇಕು, ಮಧ್ಯ ಮಧ್ಯದಲ್ಲಿ ಈ ಥರ ಮೆಣಸಿನ್ಕಾಯಿ ಸಿಗಬೇಕು ಅಂತ ಅನ್ನೋದಾದರೆ ಇನ್ನೂ ಜಾಸ್ತಿ ಹಾಕೋಬೋದು. ನಾನು ಒಣಮೆಣ್ಸಿನ್ಕಾಯಿನೂ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಅಗತ್ಯ ಅಷ್ಟೊಂದೇನು ಬೇಕಿಲ್ಲ ಅಂತ ಅನಿಸುತ್ತೆ. ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ತುಂಬ ಸ್ಪೈಸಿಯಾಗಿ ಇಷ್ಟಪಡ್ತಾರಲ್ಲ ಅವರು ಇದು ಹಸಿಮೆಣ್ಸಿನ್ಕಾಯಿ ಕ್ವಾಂಟಿಟಿ ಕೂಡ ಜಾಸ್ತಿ ಹಾಕ್ಕೋಬೋದು. ಸೊ ನಾನು ಫಸ್ಟ್ ಟೈಮ್ ಉಪ್ಪಿನಕಾಯಿ ಮಾಡಿದ್ದು, ಆದರೂ ಕೂಡ ಟೇಸ್ಟ್ ವೈಸು ತುಂಬ ಚೆನ್ನಾಗೂ ಕೂಡ ಇತ್ತು. ತುಂಬ ಖುಷಿ ಅಂದರೆ ಖುಷಿ ಆಯಿತು. ಯಾಕಂದರೆ ಹೊಸ್ದಾಗಿ ಏನಾದ್ರು ರೆಸಿಪಿನ ನಾವು ಮಾಡಿದಾಗ ಅದು ಚೆನ್ನಾಗಿ ಬಂದಾಗ ಅದರಲ್ಲಿ ಆಗೋ ಖುಷಿನೇ ಬೇರೆ. ಸೊ ನನಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಂಪ್ಲೀಟ್ ಕಟ್ ಮಾಡ್ಕೊಂಡು ಆಯಿತು. ಇದಕ್ಕೇ ಇನ್ನೂ ಸ್ವಲ್ಪ ನಾವು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೋಬೇಕಾಗುತ್ತೆ. ಅದನ್ನ ರುಬ್ಬಕ್ಕೆ ಹಾಕಿದ್ವಲ್ಲ, ಅದಲ್ದಂತೆ ಕೂಡ ಇದಕ್ಕೂ ಕೂಡ ಹಾಕೋಬೇಕಾಗುತ್ತೆ. ಇವಾಗ ಎಣ್ಣೆ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿಯೋವರೆಗೂ ವೆಯ್ಟ್ ಮಾಡಿಬಿಟ್ಟು ಆಲ್ರೆಡಿ ನಾವು ತಗೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ ಆಗಿರ್ಬೋದು, ಹಾಗೆ ಕರಿಬೇವಿನ ಸೊಪ್ಪಾಗಿರ್ಬೋದು, ಇದನ್ನು ಒಂದು 90% ಚೆನ್ನಾಗಿ ಇದರಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇದೆಲ್ಲ ಫ್ರೈ ಮಾಡ್ಕೊಂಡಾದಮೇಲೆ, ಸೊ ರುಬ್ಬೋದಷ್ಟೇ, ರುಬ್ಕೊಂಡು ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ರುಬ್ಕೊಂಡಿರುವಂತಹ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಇದು ರುಬ್ಕೊಂಡಿರೋಂಥ ಮಸಾಲೆನೂ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಈ ಮಸಾಲೆಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕಬೇಕು. ನಾವು ಆಲ್ರೆಡಿ ಕುಯ್ಕೊಂಡಿರುವಂತಹ ಬೆಟ್ಟದ ನೆಲ್ಲಿಕಾಯಿ ನಿಂಬೆಹಣ್ಣಿಗೆಲ್ಲ ಹಾಕಿದ್ದೀವಿ ಅಲ್ವಾ. ಸೊ ಫ್ರೈ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ನಿಂಬೆಹಣ್ಣು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಗೆ ಬೇಕಾಗಿರೋಂತಹ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಸೊ ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.